ನಮಸ್ತೆ ಸ್ನೇಹಿತರೆ, ಇಪ್ಪತ್ತೇಳು ವರ್ಷಗಳಿಂದ ದಕ್ಷಿಣ ಆಫ್ರಿಕಾವನ್ನು ಚೋಕರ್ ಎಂದು ಕರೆಯುತ್ತಿದ್ದರು. ಆದರೆ ನಾನು ಚೋಕರ್ ಅಲ್ಲ. ಇಂದು ಚಾಂಪಿಯನ್ ಪಟ್ಟಕ್ಕೆ ಏರಿದ ದಕ್ಷಿಣ ಆಫ್ರಿಕಾದ ಕತೆ ಇದು. ತಿಂಗಳುಗಳ ಹಿಂದೆ ಕೇವಲ ಮೂವತ್ತೆರಡು ಪರ್ಸೆಂಟ್ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಗೆ ಅರ್ಹತೆ ಗಳಿಸಿತ್ತು. ಇದು ದಕ್ಷಿಣ ಆಫ್ರಿಕಾದ ಕತೆ. ಅದು ಬಹುಶಃ ಎಂಬತ್ತು ಪರ್ಸೆಂಟ್ ಜನರ ಮೊದಲ ಆಯ್ಕೆಯಾಗಿರಲಿಲ್ಲ. ಆದರೆ ಮಾರ್ಕಮ್ ಮತ್ತು ಬುವಾಮಾ ನಾವು ಇತಿಹಾಸ ಸೃಷ್ಟಿಸಲು ಬಂದಿದ್ದೇವೆ. ಶಾನ್ ಪೊಲಾಕ್, ಮಖಾಯಾ ಎಂಟಿನಿ, Herschelle Gibbs, Jacques Kallis, Graeme Smith, A B de Villiers ಅಂತ ಆಟಗಾರರು ಏನು ಮಾಡಲು ಸಾಧ್ಯವಾಗಲಿಲ್ಲವೋ ಅದನ್ನು ನಾವು ಮಾಡಲು ಬಂದಿದ್ದೇವೆ ಎಂದು ಹೇಳಿದರು. ಟೆಂಬಾ ಬುವಾಮಾ ಮತ್ತು ಐಡನ್ ಮಾರ್ಕ್ರಮ್ ಅವರು ಇಪ್ಪತ್ತೇಳು ವರ್ಷಗಳ ನಂತರ ಐಸಿಸಿ ಟ್ರೋಫಿಯನ್ನು ಗೆದ್ದರು ಮತ್ತು ಅವರು ಐಸಿಸಿ ಪಂದ್ಯಾವಳಿಯಲ್ಲಿ ಅತಿ ಹೆಚ್ಚು ಪ್ರಾಬಲ್ಯ ಹೊಂದಿದ ತಂಡವನ್ನು ಸೋಲಿಸಿದರು. ಆ ತಂಡವು ಫೈನಲ್ನಲ್ಲಿ ಎಂದಿಗೂ ಸೋತಿರಲಿಲ್ಲ. ಆ ತಂಡದ ಆಟಗಾರರು ಹೇಳ್ತಿದ್ರು, ಹ್ಯಾಜೆಲ್ವುಡ್, ಸ್ಟಾರ್ಕ್, ಕಮಿನ್ಸ್ ಐಸಿಸಿ ಪಂದ್ಯಾವಳಿಗಳ ಫೈನಲ್ನಲ್ಲಿ ಸೋಲಲ್ಲ. ಶೋಯಬ್ ಅಖ್ತರ್ ಅವರು ಆಸ್ಟ್ರೇಲಿಯಾ ಫೈನಲ್ ತಲುಪಿದರೆ ಅದು ರಾಕ್ಷಸನಾಗುತ್ತದೆ ಎಂದು ಹೇಳಿದ್ದ ತಂಡ ಅದು. ಹಿಂದಿನ ಬಾರಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಮತ್ತು ಏಕದಿನ ವಿಶ್ವಕಪ್ ಫೈನಲ್ನಲ್ಲಿ ಭಾರತವನ್ನು ಸೋಲಿಸಿದ್ದ ಆಸ್ಟ್ರೇಲಿಯಾ ಫೈನಲ್ನಲ್ಲಿ ಸೋಲುವುದಿಲ್ಲ ಎಂದು ಹೆಸರುವಾಸಿಯಾಗಿತ್ತು. ಆ ಆಸ್ಟ್ರೇಲಿಯಾವನ್ನು ಸೋಲಿಸಿ ಲಾರ್ಡ್ಸ್ನ ಇಂಗ್ಲೆಂಡ್ನಲ್ಲಿ ದಕ್ಷಿಣ ಆಫ್ರಿಕಾ ಇತಿಹಾಸ ಸೃಷ್ಟಿಸಿದೆ. ದಕ್ಷಿಣ ಆಫ್ರಿಕನ್ನರಿಗೆ ಈ ಕ್ಷಣ ಯಾವಾಗಲೂ ನೆನಪಿನಲ್ಲಿ ಉಳಿಯುತ್ತದೆ. ಕೇಶವ್ ಮಹಾರಾಜ್ ಅಳುತ್ತಿದ್ದರು. ನನ್ನ ಕಣ್ಣ ಮುಂದೆ ಎಲ್ಲ ಇತ್ತು. ಅದು ಸಹಜವಾಗಿತ್ತು, ಏಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಅವರು ಗೆಲ್ಲುವ ಪಂದ್ಯವನ್ನು ಕಳೆದುಕೊಂಡರು. ಎರಡು ಎರಡು ಸಾವಿರ ಇಸುವಿಯ ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ನಲ್ಲಿ ಸೋತರು. ಎರಡು ಸಾವಿರದ ಎರಡು, ಎರಡು ಸಾವಿರದ ಆರು ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ನಲ್ಲಿ ಮತ್ತೆ ಸೋತರು. ಎರಡು ಸಾವಿರದ ಏಳರ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಸೋತರು. ಎರಡು ಸಾವಿರದ ಒಂಬತ್ತರ ಟಿ ಟ್ವೆಂಟಿ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಕೂಡ ಸೋತರು. ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ ಕ್ವಾಲಿಫೈಯರ್ನಲ್ಲಿ ಸೋತರು. ಎರಡು ಸಾವಿರದ ಹದಿಮೂರರ ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ನಲ್ಲಿ ಸೋತರು. ಎರಡು ಸಾವಿರದ ಹದಿನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಕೂಡ ಸೋತರು. ಇನ್ನು ಎರಡು ಸಾವಿರದ ಹದಿನೈದರಲ್ಲಿ ಕೂಡ ಸೆಮಿಫೈನಲ್ನಲ್ಲಿ ಸೋತರು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿಯೂ ಕೂಡ ಸೆಮಿಫೈನಲ್ನಲ್ಲಿ ಸೋತರು. ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೈನಲ್ನಲ್ಲಿ ಸೋತರು. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ನಲ್ಲಿ ಸೋತರು. ನಾನು ಹೇಳಿದಂತೆ ದಕ್ಷಿಣ ಆಫ್ರಿಕಾ ಯಾವಾಗಲೂ ಸೆಮಿಫೈನಲ್ನಲ್ಲಿ ತಲುಪುತ್ತಿತ್ತು, ಆದರೆ ಸೋಲುತ್ತಿತ್ತು. ಆದರೆ ಈ ಬಾರಿ ಅವರು ಗೆದ್ದಿದ್ದಾರೆ. ಅದ್ಭುತ ಇತಿಹಾಸ. ಕ್ರಿಕೆಟ್ ಪುಸ್ತಕಗಳ ಸಂಪೂರ್ಣ ಸಂದರ್ಭವನ್ನು ಬದಲಾಯಿಸಿದ್ದಾರೆ. ಇಪ್ಪತ್ತೇಳು ವರ್ಷಗಳಿಂದ ವಿಶ್ವ ದಕ್ಷಿಣ ಆಫ್ರಿಕಾವನ್ನು ಚೋಕರ್ ಎಂದು ಕರೆಯುತ್ತಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಅವರು ಏಕದಿನ ವಿಶ್ವಕಪ್ ಟ್ರೋಫಿಯನ್ನು ಗೆಲ್ಲಬಹುದಿತ್ತು, ಆದರೆ ಗೆಲ್ಲಲು ಸಾಧ್ಯವಾಗಲಿಲ್ಲ. ಇಂದಿಗೂ ಡಿವಿಲಿಯರ್ಸ್ ಅಳುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರ್ಕಮ್ ಟ್ರೋಫಿಗೆ ಎಷ್ಟು ಹತ್ತಿರವಾಗಿದ್ದರು. ಕ್ಲಾಸನ್ ಮತ್ತು ಮಿಲ್ಲರ್ ತಮ್ಮನ್ನು ಎಂದಿಗೂ ಕ್ಷಮಿಸಿಕೊಂಡಿರುವುದಿಲ್ಲ. ಟ್ರೋಫಿ ಅವರ ಕೈಗೆ ಬಂದು ಹೋಗಿಬಿಟ್ಟಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತ ಸೋತ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟ್ರೋಫಿಯನ್ನು ಎತ್ತಿದಂತೆ ತೆಗೆದುಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಫ್ರಿಕಾ ಸೋತ ನಂತರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಟ್ರೋಫಿಯನ್ನು ಎತ್ತುಕೊಂಡಿದೆ. ಕ್ರಿಕೆಟ್ ಪುಸ್ತಕಗಳಿಂದ ಈ ಸಂದರ್ಭವನ್ನು ಬದಲಾಯಿಸಿದೆ. ನಾವು ಚೋಕರ್ಗಳಲ್ಲ, ನಾವು ಚಾಂಪಿಯನ್ಸ್ ಮತ್ತು ಈ ಬಾರಿ ದಕ್ಷಿಣ ಆಫ್ರಿಕಾ ಚಾಂಪಿಯನ್ಸ್.
ದಕ್ಷಿಣ ಆಫ್ರಿಕಾ ಆಸ್ಟ್ರೇಲಿಯಾವನ್ನು ಸೋಲಿಸಿದೆ. ಆಟಗಾರರ ಕಣ್ಣಲ್ಲಿ ನೀರು ನೋಡುವುದು ಅದ್ಭುತವಾಗಿತ್ತು. ಅವರು ಇತಿಹಾಸ ಸೃಷ್ಟಿಸಿದರು. ಟೆಂಬಾ ಬುವಾಮಾ ಅವರನ್ನು ಎಷ್ಟು ಲೇವಡಿ ಮಾಡಿದರು ನೋಡಿ. ಯಾರೋ ಅವರನ್ನು ನಾಟು, ಯಾರೋ ಅವರನ್ನು ಚೋಟು, ಯಾರೋ ಅವರನ್ನು ಕಳುವ ಅಂದರು, ಯಾರೋ ಹೇಳಿದರು ಇವನು ಕೋಟಾದ ಮೇಲೆ ಆಡುತ್ತಾನೆ. ವೈಯಕ್ತಿಕ ದಾಳಿಗಳು ಮತ್ತು ಅವರ ವ್ಯವಸ್ಥೆಯಲ್ಲಿರುವ ಕಪ್ಪು ಬಿಳುಪಿನ ವ್ಯವಸ್ಥೆ, ಮೀಸಲಾತಿ ವ್ಯವಸ್ಥೆಗಳ ಇತ್ಯಾದಿಗಳ ಬಗ್ಗೆ ಅನೇಕ ವಿವಾದಗಳಿವೆ. ಆದರೆ ಈ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ಟ್ರೋಫಿಯನ್ನು ಗೆದ್ದಿದೆ ಮಾತ್ರವಲ್ಲದೆ ಅವರಲ್ಲಿನ ಕಪ್ಪು ಬಿಳುಪು ಒಂದಾಗಿದೆ ಎಂದು ವಿಶ್ವಕ್ಕೆ ಸಂದೇಶ ನೀಡಿದೆ. ಮಾರ್ಕ್ರಮ್ ಶತಕ ಗಳಿಸಿದಾಗ ಬುವಾಮಾ ಆಚರಿಸಿದ ರೀತಿ ಸುಂದರ ಕ್ಷಣವಾಗಿತ್ತು. ಪಂದ್ಯ ಗೆದ್ದ ನಂತರ ಕೇಶವ್ ಮಹಾರಾಜ್ ಕಣ್ಣಲ್ಲಿ ನೀರಿದ್ದಾಗ ಅದು ದೊಡ್ಡ ಸುಂದರ ಕ್ಷಣವಾಗಿತ್ತು ಮತ್ತು ಬಹುಶಃ ಅವರ ಗೆಲ್ಲುವ ಹಸಿವು ಹೆಚ್ಚಾಗಿತ್ತು. ಬಹುಶಃ ಈ ಹಸಿವಿನ ಪರಿಣಾಮವಾಗಿ ಮೊದಲ ಇನ್ನಿಂಗ್ಸ್ನಲ್ಲಿ ಆಸ್ಟ್ರೇಲಿಯಾಕ್ಕಿಂತ ಹಿಂದೆ ಬಿದ್ದಿದ್ದರೂ ದಕ್ಷಿಣ ಆಫ್ರಿಕಾ ಅವರನ್ನು ಸೋಲಿಸಿತು. ಇಲ್ಲದಿದ್ದರೆ ಮೊದಲ ಇನ್ನಿಂಗ್ಸ್ನಲ್ಲಿ ಆಸ್ಟ್ರೇಲಿಯಾ ಇನ್ನೂರ ಹನ್ನೆರಡು ರನ್ ಗಳಿಸಿತ್ತು. ದಕ್ಷಿಣ ಆಫ್ರಿಕಾ ನೂರ ಮೂವತ್ತೆಂಟಕ್ಕೆ ಆಲ್ಔಟ್ ಆಯಿತು. ಅದರ ನಂತರವೂ ಆಸ್ಟ್ರೇಲಿಯಾ ಇನ್ನೂರ ಹತ್ತು ರನ್ ಗಳಿಸಿತು. ಈ ಪಂದ್ಯದಲ್ಲಿ ಯಾರೂ ಶತಕ ಗಳಿಸಿರಲಿಲ್ಲ. ಈ ಪಂದ್ಯದಲ್ಲಿ ಇನ್ನೂರ ಐವತ್ತು ರನ್ ಗಳಿಸಿರಲಿಲ್ಲ ಮತ್ತು ಈ ಪಂದ್ಯದಲ್ಲಿ ಇನ್ನೂರ ಎಂಬತ್ತ ಎರಡು ಪ್ಲಸ್ ನಾಲ್ಕನೇ ಇನ್ನಿಂಗ್ಸ್ನಲ್ಲಿ ಮಾಡಿದೆ. ಇತಿಹಾಸ ಸೃಷ್ಟಿಯಾಗುವುದು ಖಚಿತವಾಗಿತ್ತು. ಇತಿಹಾಸ ಸೃಷ್ಟಿಯಾಯಿತು. ಆಸ್ಟ್ರೇಲಿಯಾ ಹದಿನೈದು ವರ್ಷಗಳ ನಂತರ ಐಸಿಸಿ ಪಂದ್ಯಾವಳಿಯಲ್ಲಿ ಸೋತಿದೆ. ಜೋಶ್ ಹೇಜಲ್ವುಡ್ ಮೊದಲ ಬಾರಿಗೆ ಐಸಿಸಿ ಫೈನಲ್ನಲ್ಲಿ ಸೋತಿದ್ದಾರೆ. ಮಿಚೆಲ್ ಮಾರ್ಷ್, ಮಿಚೆಲ್ ಸ್ಟಾರ್ಕ್ ಮೊದಲ ಬಾರಿಗೆ ಐಸಿಸಿ ಫೈನಲ್ನಲ್ಲಿ ಸೋತಿದ್ದಾರೆ. ಮತ್ತು ಇಂದು ಟೆಂಬಾ ಬುವಾಮಾ ಮತ್ತು ಅವರ ತಂಡದ ಕತೆ. ಇದು ಹೊಸ ಪೀಳಿಗೆಯ ಮಕ್ಕಳ ಕೇವಲ ಚೋಕರ್ ಎಂದು ಕೇಳಿದ ಗೆಲುವು ಅಥವಾ ಚಾಂಪಿಯನ್ ಎಂಬ ಪದವನ್ನು ಕೇಳದ ತಂಡದ ಕತೆ. ಮತ್ತು ಇಂದು ದಕ್ಷಿಣ ಆಫ್ರಿಕಾದ ಎಲ್ಲ ಮಕ್ಕಳು ಎದೆತಟ್ಟಿ ಹೇಳುತ್ತಿದ್ದಾರೆ, ನಾವು ಚೋಕರ್ಗಳಲ್ಲ, ನಾವು ಚಾಂಪಿಯನ್ಸ್. ಬಹುಶಃ ಅದಕ್ಕಾಗಿಯೇ ಗ್ರೇಮ್ ಸ್ಮಿತ್ ಅಲ್ಲಿ ಮೊಬೈಲ್ ಕ್ಯಾಮೆರಾ ಹಿಡಿದು ನಿಂತಿದ್ದರು, ಡಿವಿಲಿಯರ್ಸ್ ಅಲ್ಲಿ ಮೊಬೈಲ್ ಕ್ಯಾಮೆರಾ ಹಿಡಿದು ನಿಂತಿದ್ದರು. ಏಕೆಂದರೆ ಈ ಕ್ಷಣ ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ಅನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ದಕ್ಷಿಣ ಆಫ್ರಿಕಾ ಅಂತಹ ತಂಡ ಯಾವುದೇ ಪಂದ್ಯಾವಳಿಯಲ್ಲಿ ನೀವು ಕಣ್ಣು ಮುಚ್ಚಿ ಟಾಪ್ ನಾಲ್ಕರಲ್ಲಿ ಇಡುತ್ತೀರಿ. ಆದರೆ ದಕ್ಷಿಣ ಆಫ್ರಿಕಾ ಎರಡರ ವಿಷಯ ಬಂದಾಗ ಇಡೀ ವಿಶ್ವ ದಕ್ಷಿಣ ಆಫ್ರಿಕಾವನ್ನು ಟಾಪ್ ಎರಡರಿಂದ ಹೊರಗಿಡುತ್ತಿತ್ತು. ಏಕೆಂದರೆ ಅವರು ಆಫ್ರಿಕಾ ಚೋಕರ್ ಎಂದು ನಂಬಿದ್ದರು. ಇವರು ಹೇಗೆ ಗೆಲ್ಲುತ್ತಾರೆ? ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದೊಂದಿಗೆ ನಡೆದ ವಿಶ್ವಕಪ್ನಲ್ಲಿ ಗೆಲ್ಲುವ ಪಂದ್ಯವನ್ನು ಅವರು ಕಳೆದುಕೊಂಡಿದ್ದರು. ಆದರೆ ಈ ಪಂದ್ಯದಲ್ಲಿ ಬುವಾಮಾ ನಾವು ತುಂಬಾ ಭಿನ್ನ, ಎತ್ತರ ಕಡಿಮೆ, ಆದರೆ ಹೋರಾಟ ಹೆಚ್ಚು ಎಂದು ತೋರಿಸಿದರು ಮತ್ತು ಆ ಹೋರಾಟ ಕಾಣಿಸಿತು. ಟೆಸ್ಟ್ ನಾಯಕರಾಗಿ ಬುವಾಮಾ ಹತ್ತು ಪಂದ್ಯಗಳನ್ನು ಆಡಿದ್ದಾರೆ, ಒಂಬತ್ತು ಪಂದ್ಯಗಳನ್ನು ಗೆದ್ದಿದ್ದಾರೆ, ಒಂದು ಪಂದ್ಯ ಡ್ರಾ ಆಗಿದೆ ಮತ್ತು ಇಂದಿಗೂ ಒಂದು ಪಂದ್ಯದಲ್ಲೂ ಸೋತಿಲ್ಲ. ಆಫ್ರಿಕಾದ ಇತಿಹಾಸದ ಮೊದಲ ನಾಯಕ ಟ್ರೋಫಿಯನ್ನು ಎತ್ತಿದ್ದಾರೆ. ನ್ಯೂಜಿಲೆಂಡ್ ನಂತರ ಆಸ್ಟ್ರೇಲಿಯಾ ಮತ್ತು ಆಸ್ಟ್ರೇಲಿಯಾದ ನಂತರ ಈಗ ದಕ್ಷಿಣ ಆಫ್ರಿಕಾ. ವಿಲಿಯಮ್ಸನ್ ನಂತರ ಪ್ಯಾಟ್ ಕಮಿನ್ಸ್ ಮತ್ತು ನೂರ ನಲವತ್ತು ಕೋಟಿ ಭಾರತೀಯರನ್ನು ಮೌನವಾಗಿಸಿದ ಪ್ಯಾಟ್ ಕಮಿನ್ಸ್ ಅವರನ್ನು ಲಾರ್ಡ್ ಬುವಾಮಾ ಮೌನವಾಗಿಸಿದರು. ಅದ್ಭುತ ಕತೆ. ಆಫ್ರಿಕಾವನ್ನು ಎಷ್ಟು ಹೊಗಳಿದರೂ ಕಡಿಮೆ. ಪ್ಯಾಟ್ ಕಮಿನ್ಸ್ ಐಸಿಸಿ ನಾಯಕರಾಗಿ ಸದ್ಯಕ್ಕೆ ತುಂಬಾ ದುಃಖಿತರಾಗಿದ್ದಾರೆ. ಏಕೆಂದರೆ ಅದಕ್ಕೂ ಮೊದಲು ಅವರ ಪಂದ್ಯಗಳನ್ನು ನೋಡಿದರೆ ಅವರು ಸತತವಾಗಿ ಗೆಲ್ಲುತ್ತಿದ್ದರು ಮತ್ತು ಆಫ್ರಿಕಾ ಸಂತೋಷವಾಗಿದೆ. ಏಕೆಂದರೆ Shaun Pollock, Graeme Smith, de Villiers, Faf du Plessis ಇವರೆಲ್ಲರೂ ಏನು ಮಾಡಲು ಸಾಧ್ಯವಾಗಲಿಲ್ಲವೋ ಅದು ಈಗ ಆಗಿದೆ. ಇಪ್ಪತ್ತೇಳು ವರ್ಷಗಳು. ಅದಕ್ಕೂ ಮೊದಲು ನೆನಪಿಡಿ, ಬಹುಶಃ ಹ್ಯಾನ್ಸಿ ಕ್ರೋನಿಯೋ ಚಾಂಪಿಯನ್ಸ್ ಟ್ರೋಫಿ ಎಂಬ ಪಂದ್ಯಾವಳಿಯನ್ನು ಗೆದ್ದಿದ್ದರೂ ಯಾವುದೇ ಪ್ರಮುಖ ಪಂದ್ಯಾವಳಿಯನ್ನು ಗೆದ್ದಿರಲಿಲ್ಲ. ಈ ಪಂದ್ಯಾವಳಿಯಲ್ಲಿ ಚಾಂಪಿಯನ್ಸ್ ಟ್ರೋಫಿಯಾಗಿತ್ತು. ಅವನ್ನು ಎತ್ತಿಕೊಂಡು ಮತ್ತು ಆ ಪಂದ್ಯಾವಳಿಯ ನಂತರ ಅವರ ಬಗ್ಗೆ ಯಾವುದೇ ಸುಳಿವು ಇರಲಿಲ್ಲ. ಆದಾಗ್ಯೂ ಮಾರ್ಕ್ರಮ್ ನಾಯಕನಾಗಿ ಪ್ರಾರಂಭಿಸಿದಾಗ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆದ್ದಿದ್ದರು. ಮಾರ್ಕ್ರಮ್ ಈ ಬಾರಿ ಕೂಡ ಅದ್ಭುತವಾಗಿದ್ದರು. ನೂರ ಮೂವತ್ತಾರು ರನ್ ಗಳಿಸಿದರು. ಬಹುತೇಕ ಪಂದ್ಯವನ್ನು ಮುಗಿಸಿದ್ದರು. ನಾಲ್ಕು ಐದು ರನ್ ಬಾಕಿ ಇದ್ದಾಗ ಔಟ್ ಆದರು ಮತ್ತು ಅದು ಅವರಿಗೆ ನೋವುಂಟು ಮಾಡಿತು. ಆದರೆ ಮಾರ್ಕ್ರಮ್ ಎಂತಹ ವ್ಯಕ್ತಿ, ಎಂತಹ ಪಾತ್ರ! ಮಾರ್ಕ್ರಮ್ ಬ್ಯಾಟಿಂಗ್ ಮಾಡುವುದು ನೋಡುವುದು ಸುಂದರವಾಗಿತ್ತು. ಮಾರ್ಕ್ರಮ್ ಅವರ ದಾಖಲೆಗಳು. ಮಾರ್ಕ್ರಮ್ ಫೈನಲ್ನಲ್ಲಿ ಶತಕ ಗಳಿಸಿದ ಮೂರನೇ ಆಟಗಾರ. ಕ್ಲೈವ್ ಲಾಯ್ಡ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮಾಡಿದ್ದರು. ಅರವಿಂದ್ ಡಿ ಸಿಲ್ವಾ ತೊಂಬತ್ತಾರರಲ್ಲಿ ಮಾಡಿದ್ದರು. ಇವೆಲ್ಲ ದೊಡ್ಡ ಪಂದ್ಯಗಳು. ಕ್ಲೈವ್ ಲಾಯ್ಡ್ ಎಪ್ಪತ್ತೈದರಲ್ಲಿ ಮಾಡಿದ್ದರು, ಅವರು ಗೆದ್ದು ಹೋದರು. ಡಿ ಸಿಲ್ವಾ ತೊಂಬತ್ತಾರರಲ್ಲಿ ಮಾಡಿದ್ದರು, ಅವರು ಗೆದ್ದು ಹೋದರಲ್ಲೂ ಫೈನಲ್ನಲ್ಲಿ. ಮತ್ತು ಮಾರ್ಕ್ರಮ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಡಿದ್ದಾರೆ, ಅದು ಕೂಡ ಗೆದ್ದು ಹೋದರು. ಮಾರ್ಕ್ರಮ್ ಆಸ್ಟ್ರೇಲಿಯಾ ವಿರುದ್ಧ ಇಪ್ಪತ್ತೊಂಬತ್ತು ವರ್ಷಗಳ ನಂತರ ಶತಕ ಗಳಿಸಿದ ಮೊದಲ ಆಟಗಾರ. ಅದೇ ಸಾವಿರದ ಒಂಬೈನೂರ ತೊಂಬತ್ತಾರರ ಕೊನೆಯ ಬಾರಿ ಅಂದು ಅರವಿಂದ್ ಡಿ ಸಿಲ್ವಾ ಮಾಡಿದ್ದರು ಮತ್ತು ಅದಕ್ಕಾಗಿ ಇಡೀ ವಿಶ್ವ ಮಾರ್ಕ್ರಮ್ ಅವರನ್ನು ಹೊಗಳುತ್ತಿದೆ. ಮಾರ್ಕ್ರಮ್ ಅವರು ಅಂತಹ ವಿಶೇಷ ವೇದಿಕೆಯನ್ನು ಆರಿಸಿಕೊಂಡರು. ಡಬ್ಲ್ಯೂಟಿಸಿ ಫೈನಲ್, ಲಾರ್ಡ್ಸ್ ಮೈದಾನ, ಆಸ್ಟ್ರೇಲಿಯಾ ವಿರುದ್ಧ ಇನ್ನೂರ ಎಂಬತ್ತೆರಡು ರನ್, ನಾಲ್ಕನೇ ಇನ್ನಿಂಗ್ಸ್. ಆದ್ದರಿಂದ ಇದು ಅವರಿಗೆ ದೊಡ್ಡ ಕ್ಷಣ ಎಂದು ಭಾವಿಸುತ್ತಾರೆ. ಬಹಳ ದೊಡ್ಡ ಕ್ಷಣ. ಮತ್ತು ಮಾರ್ಕ್ರಮ್ ದಕ್ಷಿಣ ಆಫ್ರಿಕಾದ ಇತಿಹಾಸದಲ್ಲಿ ಸದಾ ನೆನಪಿನಲ್ಲಿ ಉಳಿಯುತ್ತಾರೆ. ಈ ಪಂದ್ಯಶ್ರೇಷ್ಠ ಪ್ರಶಸ್ತಿ ಅವರ ಜೀವನದಲ್ಲಿ ಸದಾ ನೆನಪಿನಲ್ಲಿ ಉಳಿಯುತ್ತದೆ. ಹದಿಮೂರು ಐಸಿಸಿ ನಾಕೌಟ್ ಪಂದ್ಯಾವಳಿಗಳನ್ನು ಸೋತ ನಂತರ ಅಂತಿಮವಾಗಿ ದಕ್ಷಿಣ ಆಫ್ರಿಕಾ ಚೋಕರ್ನಿಂದ ಚಾಂಪಿಯನ್ ಆಗಿ ಮಾರ್ಪಟ್ಟಿದೆ ಮತ್ತು ಇದು ಎಂದಿಗೂ ಮರೆಯಲಾಗದ ಕ್ಷಣ, ಎಂದಿಗೂ ಮರೆಯಲಾಗದ ಕ್ಷಣವಾಗಿದೆ. ಏಕೆಂದರೆ ಇದು ದಕ್ಷಿಣ ಆಫ್ರಿಕಾದ ಇತಿಹಾಸವನ್ನು ಬದಲಾಯಿಸುತ್ತದೆ. ಇಲ್ಲಿ ಹುಟ್ಟುವ ಹೊಸ ಪೀಳಿಗೆಯ ಮಕ್ಕಳು, ಇದು ಚಾಂಪಿಯನ್ ಆಗಿರುವುದನ್ನು ನೋಡಿದ ಹೊಸ ಮಕ್ಕಳು ಈಗ ಚೋಕರ್ ಎಂಬ ಹಣೆಪಟ್ಟಿ ದಾಟಿ ಮುನ್ನಡೆಯುತ್ತಾರೆ. ಅವರು ಈಗ ಲೇವಡಿಯನ್ನು ಸ್ವೀಕರಿಸುವುದಿಲ್ಲ ಮತ್ತು ದಕ್ಷಿಣ ಆಫ್ರಿಕಾ ವಿಶ್ವ ಕ್ರಿಕೆಟ್ ಅನ್ನು ಹೊಸ ರೀತಿಯಲ್ಲಿ ಮುನ್ನಡೆಸಬಹುದು ಎಂಬ ಉತ್ಸಾಹ ಬಹುಶಃ ಅವರಲ್ಲಿ ಮೂಡಿರುತ್ತದೆ. ಅಂದರೆ ಈ ವರ್ಷ ಬಹಳ ವಿಚಿತ್ರವಾಗಿದೆ. ಭಾರತ ಮೊದಲ ಬಾರಿಗೆ ಡಬ್ಲ್ಯೂಟಿಸಿ ಫೈನಲ್ ಆಡುತ್ತಿರಲಿಲ್ಲ. ಆರ್ಸಿಬಿ ಮೊದಲ ಬಾರಿಗೆ ಗೆದ್ದಿತ್ತು ಮತ್ತು ಈಗ ದಕ್ಷಿಣ ಆಫ್ರಿಕಾ ಮೊದಲ ಬಾರಿಗೆ ಗೆದ್ದಿದೆ. ಪಂದ್ಯವು ಆಸಕ್ತಿದಾಯಕವಾಗಿತ್ತು, ಉಗುರು ಕಚ್ಚುವಂತಿತ್ತು. ಆದರೆ ನಾಲ್ಕನೇ ಇನ್ನಿಂಗ್ಸ್ ಏಕಪಕ್ಷೀಯವಾಗಿತ್ತು ಎಂದು ಭಾವಿಸುತ್ತಾರೆ. ಮತ್ತು ಇದೆಲ್ಲವೂ ಲಾರ್ಡ್ ಬುವಾಮಾ ಮತ್ತು ಐಡನ್ ಮಾರ್ಕ್ರಮ್ ಅವರಿಗೆ ಸಲ್ಲುತ್ತದೆ. ಬುವಾಮಾ ಒಂದು ಕಾಲಿನ ಮೇಲೆ ಆಡುತ್ತಿದ್ದರು. ಭಾರೀ ಗಾಯವಿತ್ತು. ಎಂತಹ ಬದ್ಧತೆ! ಎರಡು ರನ್, ಮೂರು ರನ್ ಓಡುವುದು, ಹೋಗುವುದು, ಬರುವುದು. Hats off. Rabada ಅವರ ವಿಷಯದಲ್ಲೂ ಹಾಗೆ. ರಬಾಡ ವಿಕೆಟ್ ಪಡೆದ ರೀತಿ, ಲುಂಗಿ ಬೌಲಿಂಗ್ ಅಂದರೆ ಅದ್ಭುತವಾಗಿ ಆಡಿದರು. ರಬಾಡ ಕೂಡ ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಸಂಪೂರ್ಣ ಸ್ಪರ್ಧಿಯಾಗಿದ್ದರು. ಮೊದಲ ಇನ್ನಿಂಗ್ಸ್ನಲ್ಲಿ ಐವತ್ತೊಂದು ರನ್ಗಳಿಗೆ ಐದು ವಿಕೆಟ್ ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ ಐವತ್ತೊಂಬತ್ತು ರನ್ಗಳಿಗೆ ನಾಲ್ಕು ವಿಕೆಟ್, ಒಂಬತ್ತು ವಿಕೆಟ್ ಪಡೆದರೂ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆಯಲಿಲ್ಲ.
ಏಕೆಂದರೆ ಬಹುಶಃ ರನ್ಗಳ ಆಧಾರದ ಮೇಲೆ ಗೆಲುವು ಇತ್ತು. ಜನರು ಇದು ಬೌಲರ್ಗಳ ಪಂದ್ಯ ಎಂದು ಭಾವಿಸಿದ್ದರು. ಮೊದಲು ಎರಡು ದಿನಗಳಲ್ಲಿ ಇಪ್ಪತ್ತೆಂಟು ವಿಕೆಟ್ಗಳು ಬಿದ್ದಿದ್ದವು. ಆದರೆ ಹಾಗಿದ್ದರೂ ಮಾರ್ಕ್ರಮ್ ಆಡಿದ ಇನ್ನಿಂಗ್ಸ್ ಅತ್ಯುತ್ತಮ ಇನ್ನಿಂಗ್ಸ್ಗಳಲ್ಲಿ ಒಂದಾಗಿತ್ತು, ಅತ್ಯುತ್ತಮವಾಗಿತ್ತು ಮತ್ತು ಬಹುಶಃ ಅದಕ್ಕಾಗಿಯೇ ಅವರಿಗೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಸಿಕ್ಕಿತು. ಆದರೆ ರಬಾಡ ಮತ್ತೆ ಶ್ರೇಷ್ಠರಲ್ಲಿ ಒಬ್ಬರು. ಈ ಆಧುನಿಕ ಯುಗದಲ್ಲಿ ನಿಮ್ಮ ಮುಂದೆ ಕಮಿನ್ಸ್, ಸ್ಟಾರ್ಕ್, ಹ್ಯಾಜಲ್ವುಡ್ ಇದ್ದರು. ಆದರೆ ರಬಾಡ ಪ್ರಾಬಲ್ಯ ಸಾಧಿಸಿದರು. ರಬಾಡ ಪ್ರಾಬಲ್ಯ ಸಾಧಿಸಿದರು ಮತ್ತು ಇದರ ಪರಿಣಾಮವಾಗಿ ದಕ್ಷಿಣ ಆಫ್ರಿಕಾ ಅಂತಿಮವಾಗಿ ಈ ಟ್ರೋಫಿಯನ್ನು ಎತ್ತಿತ್ತು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.